ನಮಸ್ಕಾರ. ಈಗಷ್ಟೇ ಕೆ ಜಿ ಎಫ್ ಅಕಾಡೆಮಿ ಉದ್ಘಾಟನೆಗೊಂಡಿದೆ. ಆ, ಪೂಜೆ ಎಲ್ಲ ಆಗೋಯ್ತು. ಇದರ ಮುಖ್ಯಸ್ಥರಾಗಿ ಆ, ಲಕ್ಕಿ ಸಂತೋಷ್ ಅವರು ಇದ್ದಾರೆ. ಅವರು ಒಂದೆರಡು ಮಾತಾಡಬೇಕಂತ ನಾವು ಕೇಳ್ಕೊಳ್ತಿದ್ದೀವಿ.
ಎಲ್ರಿಗೂ ನಮಸ್ತೆ. K G F Karnataka Genius Film Academy ಇದು ಪ್ರೊಡಕ್ಷನ್ ರಿಜಿಸ್ಟ್ರೇಷನ್ ಆಗಿದೆ. ಪ್ರತಿಯೊಬ್ಬ ಯೂತ್ಸ್ಗೂ ಒಂದು ಆ, ಕಲೆ ಬಗ್ಗೆ ತಿಳುವಳಿಕೆ ಬೇಕೇ ಬೇಕು. ಅದಕ್ಕೆ ಮೂವತ್ತೈದು ವರ್ಷದಿಂದ ಮಾಸ್ಟರ್ಸ್ಗಳು ಇದ್ದಾರೆ. ನಮ್ಮ ಸುರೇಂದ್ರ ಕುಮಾರ್ ಅಂತ ಇದ್ದಾರೆ. ನಲ್ವತ್ತು ವರ್ಷ ರಂಗಭೂಮಿ ಕಲಾವಿದರುಗಳು ಇದ್ದಾರೆ, ಡಾಕ್ಟರ್ ಹರೀಶ್ ಅಂತ. ಎಲ್ಲರೂ ಒಂದು ಈ ಅಕಾಡೆಮಿಗೆ ಬಂದು ಒಂದು ಇದನ್ನು ಕಲಿಬೇಕು ಅಂತ ಕೇಳ್ಕೊತಾ ಇದ್ದೀವಿ ನಾವು. ಡೈರೆಕ್ಷನ್ಸ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಪ್ರತಿಯೊಂದನ್ನು ಎಲ್ಲ ನಿಮ್ಮ ಆಶೀರ್ವಾದನೂ ಬೇಕು. ಇದನ್ನು ನೋಡಿದವ್ರು ಪ್ರತಿಯೊಬ್ಬರು ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.
ಆ, ಇದ್ರ ಬಗ್ಗೆ ನಾನು ಹೇಳಿಕೆ ಇಷ್ಟಪಡ್ತೇನೆ. ಕೆ ಜಿ ಎಫ್ ಒಳ್ಳೆ ಟೈಟಲ್ಲು. ಮುಖ್ಯವಾಗಿ ಸಂತೋಷ್ ಅವರು ಒಳ್ಳೆ ವ್ಯಕ್ತಿ, ಒಳ್ಳೆ ಮನಸ್ಸಿದೆ ಅವರಿಗೆ. ನೋಡಿ, ಆ, ಇತ್ತೀಚೆಗೆ ಒಂದು ನಾಲ್ಕು ದಿನ ಹಿಂದೇನೋ ಅನ್ಸ್ ಅನಿಸುತ್ತೆ, ಪ್ರೊಡ್ಯೂಸರ್ ಕಾರ್ಡ್ ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಈ ಸಂಸ್ಥೆಯಲ್ಲೇ ಪಾಠ ಕಲೀಲಿಕ್ಕಂತ ಬರ್ತಾರೆ, ಅವರಿಗೂ ಮುಂದಕ್ಕೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಒಳ್ಳೆ ಮನಸ್ಸಿಂದ ಕಾರ್ಡ್ ಓಪನ್ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಅವ್ರು ಕಾರ್ಡ್ ಮಾಡಿರೋದ್ರಿಂದ ಎಲ್ರಿಗೂ ಅನುಕೂಲ ಆಗ್ತದೆ. ಇಲ್ಲಿ ನಾನು ಆ, ನಟನೆ ಮತ್ತು ನಿರ್ದೇಶನ ಆ, ಎರಡು ವಿಭಾಗದಲ್ಲಿ ಪಾಠ ಮಾಡೋಣ ಅಂತ ಆಸಕ್ತಿ ಹೊಂದಿದ್ದೇನೆ. ಅವರು ಅವಕಾಶ ಕೊಟ್ಟಿದ್ದಾರೆ, ನಾನು ಅದು ಉಪಯೋಗಿಸ್ಕೊಳ್ತೇನೆ. ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಟ್ರೈನಿಂಗ್ ಕೊಡ್ತೇನೆ. ಈ ಸಂಸ್ಥೆಯಲ್ಲಿ ಆ, ನಟನೆ ಮತ್ತು ನಿರ್ದೇಶನ ಅಷ್ಟೇ ಅಲ್ಲ, ಆ, ಹಾಡುಗಾರಿಕೆ, ಡ್ಯಾನ್ಸು, ಕ್ಯಾಮ್ರಾ ತರಬೇತಿ, ಮೇಕಪ್ಪು ಇತ್ಯಾದಿ ಇತ್ಯಾದಿ ಎಲ್ಲ ಥರ ತರಬೇತಿ ಇದೆ. ಕಡಿಮೆ ಬೆಲೆಯಲ್ಲೂ ಇದೆ. ಈಗ ಸ್ಟಾರ್ಟಿಂಗ್ ನೋಡಿ, ಪ್ರಾರಂಭದ ಆಕರ್ಷಣೆ ಅನ್ನೋ ರೀತಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ದಯವಿಟ್ಟು ಈ ಏರಿಯಾದವರು, ಮುಖ್ಯವಾಗಿ ಕತ್ರಿಗುಪ್ಪೆ ಏರಿಯಾದವರು ಇದನ್ನು ಉಳಿಸ್ಕೊಳ್ಬೇಕು. ಈ ಒಂದು ಒಳ್ಳೆ ಬೆನಿಫಿಟ್ ಇದೆ ಅವರಿಗೆ. ಈಗ ನಾವು ಸಾಮಾನ್ಯವಾಗಿ ಶೂಟಿಂಗ್ ಹೋಗ್ತೀವಿ, ನಮ್ಮನ್ನೆಲ್ಲ ನೋಡ್ತಾರೆ. ಇದಕ್ಕಿದ್ದಾಗ ಸರ್ ನಮಗೊಂದು ಅವಕಾಶ ಕೊಡಿ ಅಂತ ಹೇಳ್ತಾರೆ. ಬಟ್ ಅವಕಾಶ ಕೊಡ್ಲಿಕ್ಕೆ ಅವ್ರಿಗೆ ಏನು ಗೊತ್ತಿಲ್ಲ. ಆರ್ಟಿಸ್ಟ್ ಆಗ್ಬೇಕಂದ್ರೆ ಮನಸ್ಸಲ್ಲಿದೆ, ಎಲ್ಲಿ ಹೋಗ್ಬೇಕು, ಎಲ್ಲಿ ಟ್ರೈನಿಂಗ್ ತಗೊಳ್ಬೇಕು ಏನು ಗೊತ್ತಿಲ್ಲ ಅಲ್ವಾ? ಅದಕ್ಕೋಸ್ಕರ ಈ ಸಂಸ್ಥೆ ಉಟ್ಕೊಂಡಿರೋದು. ಈಗ ನಾನು ಕೂಡ ಸ್ಟಾರ್ಟಿಂಗಲ್ಲಿ ನನಗೆ ಏನೂ ಗೊತ್ತಿರಲಿಲ್ಲ. ಕ್ಯಾಮರಾ ಅಂದ್ರೆ ಬಬ ಬಬ ಅಂತ ಇದು ಮಾಡ್ತಿದ್ದೆ. ಫಸ್ಟ್ ಕ್ಯಾಮರಾ ನಿವಾರಣೆ ಮಾಡ್ಕೊಳ್ಬೇಕು. ನೋಡಿ, ದೇವ್ರ ಪ್ರಸಾದ್ ಕೊಟ್ಟಿದ್ದಾರೆ. ಒಬ್ರು ಜ್ಯೋತಿಷ ಹತ್ರ ಹೋದಾಗಲೂ ಅವ್ರು ಅದೇ ಹೇಳಿದ್ರು, ಕ್ಯಾಮ್ರಾ ನಿವಾರಣೆ ಫಸ್ಟ್ ಮಾಡ್ಕೊಳ್ಳಿ ಅಂತ. ಹೋಗ್ತಾ ಹೋಗ್ತಾ ಕ್ಯಾಮ್ರಾ ನಿವಾರಣೆ ಮಾಡ್ಕೊಂಡೆ. ಅದಕ್ಕೂ ಮೊದಲು ನನ್ನನ್ನು ಹೆದರಿಸ್ತಿದ್ರು, ಏ ಕ್ಯಾಮರಾ ಇರುತ್ತೆ ಹಂಗೆ ಹಿಂಗೆ ಅಂತ. ಏನಿಲ್ಲ, ಕ್ಯಾಮರಾ ಇಲ್ಲ ಅಂತೇಳಿ ನಾವು ಆ್ಯಕ್ಟ್ ಮಾಡಬೇಕು. ಅದಕ್ಕೋಸ್ಕರ ನಿಮ್ಗೆ ಎಲ್ರಿಗೂ ಹೇಳ್ತಿದ್ದೇನೆ, ವಿದ್ಯಾರ್ಥಿಗಳಿಗೆ, ಆ, ದಯವಿಟ್ಟು ಈ ಅವಕಾಶವನ್ನು ಯೂಸ್ ಮಾಡ್ಕೊಳ್ಬೇಡಿ, ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ.
ರೆಡಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳೆಯ ಸುನಿಲ್ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಇವತ್ತು ನನ್ನ ಗೆಳೆಯ ಲಕ್ಕಿ ಸಂತೋಷ್, ಸಂತೋಷ್ ಆರೋಗ್ಯ ಅಂತಲೂ ಕರೀತಾರೆ ಅವ್ರನ್ನ. ಇವ ಆ್ಯಕ್ಚುಲಿ ಡಿಸ್ಕಸ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಸಿನಿಮಾ ಇನ್ಸ್ಟಿಟ್ಯೂಟ್ ಮಾಡೋಣ ಅಂದ್ಕೊಂಡ್ವಿ. ಸೊ ಅದೇ ರೀತಿ ಸಂತೋಷ್ ಅವರು ಫಿಲ್ಮ್ ಇನ್ಸ್ಟಿಟ್ಯೂಟ್ನ ಓಪನ್ ಮಾಡಿದ್ದಾರೆ. ಇಲ್ಲಿ ಪ್ರತಿಯೊಂದು ಕೂಡ ನನ್ನ ಇನ್ವಿಟೇಷನ್ ನೋಡಿದಾಗ ಸ್ವಲ್ಪ ಆ, ಆಶ್ಚರ್ಯನೂ ಆಯಿತು. ಎಲ್ಲ ಡಿಫ್ರೆಂಟ್. ಅರವಿಂದ್ ಸರ್ ಇದ್ದಾರೆ, ಸುರೇಂದ್ರ ಸರ್ ಇದ್ದಾರೆ, ಆ, ಶಿವಕುಮಾರ್ ಆರಾಧ್ಯ ಸರ್ ಇದ್ದಾರೆ. ಯಾಕಂದರೆ ಅವರೆಲ್ಲ ನನಗೆ ನಮ್ಗಿಂತ ಸೀನಿಯರ್ ಆ್ಯಕ್ಟ್ರುಗಳು ಅವರೆಲ್ಲ. ಯಾಕಂದರೆ ಅವರಿಂದ ಕಲಿಯೋದು ಬೇಕಾದಷ್ಟಿದೆ. ಇದರಲ್ಲಿ ಇನ್ನೊಂದು ಏನಂದರೆ ವಾಯ್ಸ್ ಮಾಡ್ಯುಲೇಷನ್. ಆ್ಯಕ್ಟಿಂಗ್ ಬರೋರು ಅಂದರೆ ಮೊದಲಿಗೆ ನಮಗೆ ಬೇಕಾಗಿರೋದು ವಾಯ್ಸ್. ಆ ವಾಯ್ಸ್ ಮಾಡ್ಯುಲೇಷನ್, ಬೇಸ್ ವಾಯ್ಸ್, ಅದ್ರ ಜೊತೆಗೆ ಆ್ಯಕ್ಟಿಂಗ್ ಸ್ಕಿಲ್, I ಎಕ್ಸ್ಪ್ರೆಷನ್, ನವರಸಗಳು, ಒಂಬತ್ತು ನವರಸಗಳು ಉಳ್ಳ ಈ ಒಂದು ಆ್ಯಕ್ಟಿಂಗ್ ಸ್ಕೂಲಲ್ಲಿ ಇಲ್ಲಿ ಡಿಫ್ರೆಂಟಾಗಿ ಹೇಳ್ಕೊಡ್ತಾರೆ ಪ್ರತಿಯೊಬ್ಬರು.
ಆಮೇಲೆ
ಈವನ್ ನಾನು ಕೂಡ ಅವಾಗ ಅವಾಗ ಬಂದು ಹೇಳ್ಕೊಡ್ತೀನಿ. ಆ, ಇನ್ನೊಂದು ಅಂದರೆ ಅವಕಾಶ ಇದೆ, ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ಅವರೇ ನಾವೇ ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀವಿ, ಅವ್ರಿಗೊಂದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗತ್ತೆ ಅಂತಲೇ ಹೇಳ್ತೇನೆ. ದಯವಿಟ್ಟು ಎಂಟೈರ್ ಕತ್ರಗುಪ್ಪೆ ಅಲ್ಲ, ಇಡೀ ಕರ್ನಾಟಕ ಜನತೆ ಕೂಡ ಈ ಈ ಒಂದು ಇನ್ಸ್ಟಿಟ್ಯೂಟಲ್ಲಿ ಬಂದು ಪಾಲ್ಗೊಳ್ಬೇಕು ಅಂತ ಹೇಳಿ. ಮತ್ತು ಹೊರಗಡೆಯಿಂದ ಬರೋರಿಗೆ ಇಲ್ಲಿ ಉಳ್ಕೊಳ್ಳೋಕೆ ಕೂಡ ವ್ಯವಸ್ಥೆ ಇದೆ.
P G.
P G.